ನಾ ಹಾಡುವೆ, ಕೊಂಡಾಡುವೆ ಶ್ರೀ ಯೇಸು ಕ್ರಿಸ್ತನ. ನನ್ನ ಪಾಪಕ್ಕೆ ತನ್ನ ಪ್ರಾಣವ ತೆತ್ತ ದೇವನ. ನಾ ಹಾಡುವೆ, ಕೊಂಡಾಡುವೆ ಶ್ರೀ ಯೇಸು ಕ್ರಿಸ್ತನ. ಜೀವದ ಜಯ ಮಾಲೆಯು ನನ್ನ ಕೊರಳಿಗೆ ತಾಕಲು, ತನ್ನನ್ನು ತಾನೇ ಸನಾದಗಳಿಗೆ ಅರ್ಪಿಸಿದಾತನ. ದೇವಾದಿ ದೇವನ, ದೇವಾದಿ ದೇವನ.
ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಪ್ರಲಾಪಗಳು ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಿಂದ. ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾ ವರಗಳು ನಿಂತು ಹೋಗವು, ದಿನದಿನವೂ ಹೊಸ ಹೊಸದಾಗಿ ಒದಗುತ್ತವೆ, ನಿನ್ನ ಸತ್ಯಸಂಧತೆಯು ದೊಡ್ಡದು. ಪ್ರಿಯರೇ, ಈ ವಾಕ್ಯವನ್ನು ನಾವು ಧ್ಯಾನ ಮಾಡಬೇಕಾದ್ರೆ ಯೆರೆಮೀಯನು ಇಸ್ರಾಯೇಲ್ ಜನರ ಪಾಪಮಯವಾದ ಕೃತ್ಯಗಳು, ಭಯಂಕರವಾದ ದೇವರ ಶಿಕ್ಷೆ ಅವರ ಮೇಲೆ ಬರ್ತಾ ಇದೆ. ಒಂದು ಯುದ್ಧ ಭೂಮಿಯನ್ನು ನೀವು ನೆನೆಸ್ಕೊಳ್ಳಿ. ಯುದ್ಧದಲ್ಲಿ ಈಗ ನಡೆಯುವಂಥ ಯುದ್ಧಗಳನ್ನು ನೀವು ನೋಡಿದರೆ, ಇಸ್ರಾಯೇಲಲ್ಲಿ ನಡೆಯುವಂಥ ಯುದ್ಧಗಳನ್ನು ನೀವು ನೋಡಿದರೆ ಅನೇಕ ಮನೆಗಳು ಬಿದ್ದೋಗಿವೆ. ಮಕ್ಕಳು, ಚಿಕ್ಕ ಮಕ್ಕಳು, ದೊಡ್ಡವರು, ಹಿರಿಯರು ಎಲ್ಲರೂ ಅನಾಥರಾಗಿ, ಅಂದರೆ ಅಲ್ಲಿ ಯಾವ ಒಂದು ಊಟ ಇಲ್ಲ, ನೀರಿಲ್ಲ, ಮತ್ತು ಅವ್ರನ್ನೆಲ್ಲ ಬೇರೆ ಕಡೆ ವರ್ಗಾಯಿಸುವಂಥ ಪರಿಸ್ಥಿತಿಗಳನ್ನ ನಾವು ನಾವು ನೋಡ್ತಾ ಇರ್ತೇವೆ. ಯಾಕೆಂದರೆ ಇಸ್ರಾಯೇಲ್ ಅನೇಕ ಸಾರಿ ದೇವರ ವಾಕ್ಯಕ್ಕೆ, ಆತನ ಆಜ್ಞೆಗೆ ಅವಿಧೇಯರಾಗಿ ನಡೆದಿರುವಾಗ ದೇವರ ಉಗ್ರವಾದ ಒಂದು ನ್ಯಾಯದಂಡ ಅವರ ಮೇಲೆ ಬರ್ತಾ ಇತ್ತು. ಅವರನ್ನು ಬೇರೆ ದೇಶಗಳು ಅವರ ಮೇಲೆ ಆಕ್ರಮಣ ಮಾಡಿ ಅವರನ್ನು ಗುಲಾಮರಾಗಿ ತೆಗೆದುಕೊಂಡು ಹೋಗ್ತಾ ಇದ್ರು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಯೆರೆಮೀಯನು ದೇವರ ಕಡೆಗೆ ನೋಡಿ ಆತನು ಹೇಳುವುದು ಏನಂದರೆ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ. ಕೊರೋನಾ ಟೈಮಲ್ಲಿ ಕೂಡ ನಾವು ಈ ಮಾತನ್ನು ಹೇಳ್ಬೋದು. ಅನೇಕರು ಈ ಲೋಕವನ್ನು ಬಿಟ್ಟು ಹೋದರು, ನಮ್ಮ ಪ್ರಿಯರು ಅನೇಕರು ಹೋಗಿದ್ದಾರೆ. ಅದರಲ್ಲಿ ನಾವು ಉಳಿದಿರುವುದು ದೇವರ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗವು. ಎಂಥ ಕೃಪಾವರ! ನಮ್ಗನ್ಸುತ್ತೆ, ಅಯ್ಯೋ ಮರಣನೇ ಬಂದ್ಬಿಟ್ಟಿದೆ, ಇನ್ನ ಎಂಥ ದೇವರ ಕೃಪೆ. ಪ್ರಿಯರೇ, ಮರಣವನ್ನು ಗೆದ್ದು ಮೃತ್ಯುಂಜಯನಾಗಿ ಯೇಸು ಸ್ವಾಮಿ ಪರಲೋಕಕ್ಕೆ ಹೋಗಿದ್ದಾನೆ. ಮತ್ತೆ ಆತನು ಹೇಳಿದ್ದಾನೆ, ಆಶ್ವಾಸನೆ ಕೊಟ್ಟು ಹೋಗಿದ್ದಾನೆ, ನಾನು ಎರಡನೇ ಸಾರಿ ಬರ್ತಾ ಇದ್ದೇನೆ.
ನಾನು ಬಂದು ನಿಮ್ಮನ್ನು ನನ್ನಿರುವಂಥ ಸ್ಥಳಕ್ಕೆ ನಾನು ಹೋಗ್ತಾ ಇದ್ದೇನೆ. ಪ್ರಿಯರೇ, ಮರಣವೇ ತೆಗೆದು ಹಾಕಿರುವಂಥ ಯೇಸು ಸ್ವಾಮಿ ಆತನು ನಮಗೆ ನಿತ್ಯ ಜೀವನ ಕೊಟ್ಟಿರುವಾಗ ಆತನ ಕೃಪಾ ವರಗಳು ಎಂದಿಗೂ ನಿಂತು ಹೋಗುವು ಎಂಬುದಾಗಿ ನಾವು ನೋಡ್ತೇವೆ. ಅತಿಶಯವಾಗಿರುವಂಥ ಯೇಸುಕ್ರಿಸ್ತನ ಪ್ರೀತಿ ಅದು ನಮ್ಮ ಮೇಲೆ ತೋರಿದ ಕಾರಣ ನಮಗೆ ಒಂದು ನಿರೀಕ್ಷೆ ಇದೆ. ಏನಂದರೆ, ನಮಗೆ ಈ ಪ್ರಪಂಚ ಒಂದು ವೇಳೆ ಮರಣ ನಮಗೆ ಬಂದರೂ ಕೂಡ, ನಮಗೆ ಕಷ್ಟಗಳು, ನೋವುಗಳು, ಬಾಧೆಗಳು, ರೋಗಗಳು ಏನೇ ಬಂದರೂ ಕೂಡ ನಮಗೆ ನಿತ್ಯ ಜೀವದ ಒಂದು ಭರವಸೆ ನಮಗಿದೆ. ಅದೇ ನಮಗಿರುವಂಥ ನಿರೀಕ್ಷೆ. ಪ್ರಿಯರೇ, ನಾವು ಪ್ರಾರ್ಥನೆ ಮಾಡೋಣ. ನಮಗೆ ಇಂಥ ಒಂದು ಹೊಸ ಹೊಸ ಕೃಪೆಯಲ್ಲಿ ನಮ್ಮನ್ನು ನಡೆಸು ಸ್ವಾಮಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ ಸ್ವಾಮಿ, ನಿನ್ನ ಕೃಪೆ ಎಂದಿಗೂ ನಿಂತು ಹೋಗದು, ಅದು ದಿನೇ ದಿನೇ ಹೊಸದಾಗುವುದು ರಾಜ. ಹೌದು ಕರ್ತನೆ, ನಮ್ಮ ಬಾಹ್ಯ ಶರೀರ ಸ್ವಾಮಿ ಅದು ಹಳೆಯದಾಗುತ್ತಾ, ಅದು ಕುಂದಿ ಹೋಗಿ ಅದು ಲಯವಾಗುವಂಥ ಪರಿಸ್ಥಿತಿಯಲ್ಲಿರುವಾಗ ಸ್ವಾಮಿ, ನಮ್ಮ ಆಂತರ್ಯದಲ್ಲಿ ಪವಿತ್ರಾತ್ಮನ ಮೂಲಕ ನಮಗೆ ಹೊಸ ಜೀವನ, ಹೊಸ ಒಂದು ನಿರೀಕ್ಷೆಯನ್ನು ನಮ್ಗೆ ಕೊಡ್ತಾ ಇದ್ದೆ. ಕರ್ತನೇ, ನಿನ್ನ ಕೃಪೆ ಅಪಾರವಾದದ್ದು. ನಿನಗೆ ಕೋಟಿ ಸ್ತೋತ್ರಗಳನ್ನ ಹೇಳ್ತೇವೆ ರಾಜ. ನೀನು ಮಾಡಿದ ಉಪಕಾರಕ್ಕೆ ಕೋಟಿ ಸ್ತೋತ್ರ ಹೇಳ್ತೇವೆ. ಈ ವಾಕ್ಯದ ಪ್ರಕಾರ ಈ ಕಾರ್ಯಕ್ರಮವನ್ನು ಕೇಳುವ ಒಬ್ಬೊಬ್ಬರನ್ನು ಒಂದು ದೊಡ್ಡ ನಿರೀಕ್ಷೆ ನಿನ್ನ ಮೇಲೆ ಇಟ್ಟುಕೊಂಡು ಈ ಲೋಕದಲ್ಲಿ ಜೀವಿಸುವಂತೆ ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.